ಮ್ಯಾಮ್, ಇವತ್ತು ಅದೇ ನಿನ್ನೆ ಶಿವರಾಮ್ ಸರ್ ಅಗಲಿದ್ದಾರೆ. ಸೊ ನೀವು ಬಂದಿದ್ದೀರಾ ಇವತ್ತು.
ಹ್ಮ್.
ಸೊ ಅವರು ತುಂಬಾ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹೌದು, ಹೌದು. ಅವರು ನಮ್ಮಂತ ಎಷ್ಟೋ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ. ಒಂದು ನನ್ಗೆ ಅನ್ಸಿದ್ದು ಅಂದ್ರೆ, ಯಾರನ್ನಾದ್ರೂ ನೋಡ್ಬೇಕಂತ ಅನ್ಸಿದ್ರೆ ಆ, ಬೇಗ ನೋಡ್ಬಿಡ್ಬೇಕು. ಯಾರ ಜೊತೆ ಆದ್ರೂ ಮಾತಾಡ್ಬೇಕು, ಯಾರಿಂದಾದ್ರೂ ಮಾರ್ಗದರ್ಶನ ತಗೋಬೇಕಂದ್ರೆ ದಯವಿಟ್ಟು ಯಾವತ್ತು ಅನ್ಕೊಂಡಿರ್ತಾರ ಆವತ್ತೇ ಹೋಗಿ, ತುಂಬಾ ಲೇಟ್ ಮಾಡ್ಬೇಡಿ. ಯಾಕಂದ್ರೆ ನಾನು ಸುಮಾರು ತಿಂಗಳಿಂದ ಅವ್ರಿಗೆ ನಾನು ಮೆಸೇಜ್ ಹಾಕಿದ್ದೆ, ಅವ್ರು ನನ್ಗೆ ರಿಯಾಕ್ಟ್ ಮಾಡಿದ್ರು. ಆ, ನನ್ಗೆ ಹುಷಾರಿಲ್ಲ ಅಂತ ಅವ್ರು ಹೇಳಿದ್ರು ನನ್ಗೆ. ನನ್ಗೂ ಕೂಡ ಅದೇ ಟೈಮಲ್ಲಿ ಹುಷಾರಿಲ್ದೇ ಇರೋದ್ರಿಂದ ನಾನು ಬೆಂಗಳೂರಿಗೆ ಬರಕ್ ಆಗ್ಲಿಲ್ಲ ಆ ಟೈಮಲ್ಲಿ. ಆದ್ರೆ ಈ ಸಂದರ್ಭದಲ್ಲಿ ಬರ್ಬೇಕಾಯ್ತು. ಮೊನ್ನೆ ಕೂಡ ನನ್ ಕರೆ ಬಂದಿತ್ತು, ನಾನು ಅವ್ರಿಗೇನು ಆಗಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ಅನಿಸ್ತಿದೆ, ಎಲ್ಲರಿಗೊಂದು ಆ, ಸಂದೇಶ ಏನ್ ಹೇಳಕ್ ಇಷ್ಟಪಡುತ್ತಂದ್ರೆ, ಎಷ್ಟೋ ಜನ ಯಾರಿಗೂ ಒಂದು ರೋಲ್ ಮಾಡಲ್ ಅಂತ ಇದ್ದೇ ಇರ್ತಾರೆ. ಅವ್ರನ್ನ ಭೇಟಿ ಆಗ್ಬೇಕು, ಮೀಟ್ ಮಾಡ್ಬೇಕು ಅಂತಂದ್ರೆ ಮನುಷ್ಯ ಜನ್ಮ ಯಾವಾಗ ಹೋಗುತ್ತೆ ಗೊತ್ತಿಲ್ಲ, ಎಲ್ಲರೂ ಒಂದಿನ ಹೋಗೋದೆ. ಆದ್ರೆ ಇದ್ದಾಗ್ಲೇ ಮೀಟ್ ಆಗ್ಬಿಡಿ, ಆನಂತರ ಅದು ಕೊರ್ಗೋದ್ ಬೇಡ ಅಂತ. ಆ, ಒಂದಿನ ಮುಂಚೆ ನಾನು ನಾನು ಅವತ್ ನನ್ ಕರೆ ಮಾಡಿದ್ರು ಅವ್ರ ಕಡೆಯವ್ರು ನನ್ಗೆ. ಅವತ್ ಬಂದಿದ್ರೆ ಅವ್ರ ಕೊನೆ ಪಕ್ಷ ಅವ್ರ ಮುಖ ನಾನು ನೋಡ್ಬೋದಾಗಿತ್ತು. ಅವ್ರು ಕೂಡ ನನ್ ನೋಡಿ ಏನ್ ಹೇಳ್ತಿದ್ರು ಏನೋ, ನಾನು ಅವರಿಂದ ಮಾರ್ಗದರ್ಶನ ಪಡಿಬೇಕಂತ ಬಂದಿದ್ದೆ. ಆದ್ರೆ ನಂಗ್ ಸಂದರ್ಭದಲ್ಲಿ ಜಾಸ್ತಿ ಮಾತಾಡ
ಅಲ್ಲ, ಕೊನೆ ಬಾರಿ ಏನ್ ಮಾತಾಡಿದ್ರಿ? ಯಾವ ಯಾವ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರಿ? ಏನಾದ್ರು ಪ್ಲಾನ್?
ಇಲ್ಲ. ನನ್ನ ನಾನ್ ವಿದ್ಯಾರ್ಥಿ ಆಗಿರೋದ್ರಿಂದ ಅವರಿಂದ ಒಂದಿಷ್ಟು ಮಾರ್ಗದರ್ಶನ ಬೇಕಿತ್ತು. ಅವ್ರು ಕೂಡ ಸಮಾಜ ಸಮಾಜಮುಖಿಯಾಗಿದ್ರಲ್ಲ, ಆದ್ರಿಂದ ನಾನು ಅವ್ರನ್ನ ಮೀಟ್ ಮಾಡ್ಬೇಕನ್ನೋ ನನ್ನ ದೊಡ್ಡ ಕನಸಿತ್ತು. ಆದ್ರೆ ನನ್ನ ಅದೃಷ್ಟ.
ತುಂಬಾ ದೂರದಿಂದ ಬೇರೆ ಬಂದಿದ್ದೀರಾ ಇವತ್ತು.
ಹೌದು, ಒಂದಿನ ಮುಂಚೆ ಬಂದಿದ್ರೆ ಖಂಡಿತ ಅವ್ರು ನನಗೆ ಸಿಗ್ತಿದ್ರು. ಒಂದೇ ಒಂದೇ ದಿನದಲ್ಲಿನೇ ಹೇಳ್ಬೇಕಂದ್ರೆ ನಾನು ಆ, ಸ್ವಲ್ಪ ಟೈಮ್ ತಗೊಂಡಿದ್ರೆ ಆ, ನೋಡ್ತಿದ್ನೆ ನೋಡ್ತಿದ್ದೆ ನಾನು ಖಂಡಿತ ನೋಡ್ತಿದ್ದೆ. ಆದ್ರೆ ಇವತ್ತು ನೆನ್ನೆ ಕೂಡ ನನ್ಗಾಗ್ಲಿಲ್ಲ. ನಿನ್ನೆ ತುಂಬಾ ನಂಗೆ ಬೇಜಾರಾಗಿತ್ತು. ಇವತ್ತು ನಾನು ನೆನ್ನೆನೇ ಬಂದಿದ್ದೀನಿ ನಾನು ಬೆಂಗಳೂರಿಗೆ.
ಅಂಡ್ ನಿಮ್ ತರನೇ ತುಂಬಾ ಅಭಿಮಾನಿಗಳು ತುಂಬಾ ದೂರದಿಂದ ಬರ್ತಾ ಇದ್ದಾರೆ. ಅ- ಅದ್ರಲ್ಲೂ ಸೊ ನಿಮ್ ತರ ವಿದ್ಯಾರ್ಥಿಗಳು ಬರ್ತಾ ಇರೋದು ಅದು ತುಂಬಾ ವಿಶೇಷ ಅದು.
ವಿದ್ಯಾರ್ಥಿಗಳಿಗೆ ಎಷ್ಟೋ ಜನಕ್ಕೆ ಸ್ಫೂರ್ತಿ ಅವರು.
ಆ, ಹೌದು. ಸೊ ಅವ್ರು ಅವ್ರ ಬಗ್ಗೆ ಹೇಳೋದಾದ್ರೆ, ಅವರ ಒಂದು ಸಮಾಜ ಕೆಲಸಗಳ ಬಗ್ಗೆ ಹೇಳೋದಾದ್ರೆ, ಸೊ ನೀವು ಅವ್ರ ಬಗ್ಗೆ ಎಂತ ಯಾವ ತರ ಇನ್ಸ್ಪೈರ್ ಆಗಿದ್ದೀರಾ ಅಂತ?
ಅವ್ರು ಯಾಕೆಂದ್ರೆ ನಮ್ಮ ಕನ್ನಡದಲ್ಲಿ ಫಸ್ಟ್ ಟೈಮ್ ಎಕ್ಸಾಮ್ ಬರ್ದ್ಬಿಟ್ಟು I A S exam ಬರ್ದು ಪಾಸ್ ಆದವ್ರು. ಎಷ್ಟೋ ಆ, ವಿದ್ಯಾರ್ಥಿಗಳಿಗೆ ಅವ್ರ ಸ್ಫೂರ್ತಿ. ಅವರು ಮೇರು ನಟ ಅನ್ನೋದಕ್ಕಿಂತನೂ ವಿದ್ಯಾರ್ಥಿಗಳಿಗಂತೂ ಟೋಟಲಿ ಅವರು ಸಮಾಜ ಮುಖಿಯಿಂದ ಹಿಡಿದು ವಿದ್ಯಾರ್ಥಿಗಳು ಎಲ್ಲ ಸಮಾಜಕ್ಕೆ ಬೇಕಾಗಿರುವಂಥ ಬಹುದೊಡ್ಡ ವ್ಯಕ್ತಿ ಇದ್ರು. ಅವರ ವ್ಯಕ್ತಿತ್ವ ಕೂಡ ಹಾಗೆ ಇತ್ತು. ಬರೀ ನಾವು ಟಿ ವಿಲೇ ನೋಡೋದು, ಆ, ಕೊನೆಗೂ ಟಿ ವಿಲಿ ನೋಡೋ ಇಲ್ಲಿಗೆ ಆಯ್ತು.
Thank you.